Bagalkot ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಸಮೀಪ ಇರುವ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ನಿಂತಿರುವಂತಹ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿರುವಂತಹ ಘಟನೆ ನಡೆದಿದೆ. ಸಮೀರವಾಡಿಯ ಗೋದಾವರಿ ಸಕ್ಕರೆ ಕಾರ್ಖಾನೆಯು ಪ್ರಾರಂಭ ಮಾಡಬೇಕು ಎಂಬುವ ಉದ್ದೇಶದಿಂದ ಸುಮಾರು 150 ಟ್ರ್ಯಾಕ್ಟರ್ ಕಬ್ಬು ತುಂಬಿಸಿ ಇಡಲಾಗಿತ್ತು. ಆಡಳಿತ ಮಂಡಳಿಯವರು ಹಿಂದಿನ ಬಾಕಿ ಹಣ ನೀಡುವ ಬಗ್ಗೆ ಚಕಾರ ಮಾತು ಎತ್ತಿಲ್ಲ. ಜೊತೆಗೆ ಪ್ರತಿ ಟನ್ನಿಗೆ ಸರ್ಕಾರ ಆದೇಶದಂತೆ 3300 ದರ ನೀಡುವುದಾಗಿ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಮುಧೋಳ್ ಪಟ್ಟಣದಲ್ಲಿ ನಡೆಯುತ್ತಿರುವಂತಹ ರೈತರ ಹೋರಾಟದಲ್ಲಿ ಭಾಗಿಯಾಗಿ ದರ ಘೋಷಣೆ ಮಾಡುವ ಜೊತೆಗೆ ಸಂಧಾನ ಬರಲಿಲ್ಲ ಎಂಬ ಕಾರಣಕ್ಕೆ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ರೈತರು ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಮುಂದಾಗಿದ್ದಾರೆ. ಆಗ ಸಾಲಾಗಿ ನಿಂತಿರುವಂತಹ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಕೆಲವರು ಬೆಂಕಿ ಹಚ್ಚಿದ್ದಾರೆ. ಕಲ್ಲು ತೂರಾಟ ಸಹ ನಡೆಸಲಾಗಿದೆ. ಪೊಲೀಸರಿಗೂ ಸಹ ಗಾಯಗೊಳಿಸಲಾಗಿದೆ ಎಂಬ ಮಾಹಿತಿ ಸಹ ಬಂದಿದ್ದು, ಪೊಲೀಸ್ ಬಿಗಿ ಭದ್ರತೆ ಏರ್ಪಡಿಸಿದ್ದಾರೆ. ರೈತರು ಕಾರ್ಖಾನೆಗೆ ಮುತ್ತಿಗೆ ಹಾಕಲು ಮುಂದಾಗಿರುವಾಗ ಈ ಘಟನೆ ನಡೆದಿದೆ.
ಇಲ್ರಿ, ರೈತ ಏನ್ ಮಾಡ್ಬೇಕ್ರಿ? 2-2 ಲಕ್ಷ 3-3 ಲಕ್ಷ ಹಾಕಿ ಹೆಂಗ್ ಕೊಡ್ತಾರ್ರಿ? ಏನ್ರಿ ಮತ್ ಈಗ ನಮೂನಿ ಮಾರ ರೈತರದ್ ಏನಾಕೈತಿ? ಆ ರೈತರು ಬಂದವ್ರ ಏನ್ ಕಬ್ಬ್ ಬರಂಗಿಲ್ಲ, ಏನಾಕೈತಿ ಹೇಳ್ರಿ ನೀವು? ಅವ್ರ ಕಬ್ಬರ ಬರ್ತೈತಿಲ್ರಿ? ಆ ರೈತರ ಕಬ್ಬ್ ಬರ್ತೈತಿಲ್ರಿ? ಹಾ, ಆಕೈತಿಲ್ಲ ಹೇಳ್ರಿ ನೀವು. ರೈತ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು
ಬೆಂಕಿ ಯಾರು ಇಟ್ರಿ?
ಯಾವ ಕಲ್ಲು ಓದತ್ತೆ? ಕಲ್ಲು ಓದ್ರ ಕೇಳ್ಬೇಕಲ್ಲ, ಯಾವ ಓದ ನೋಡೋದು ಕಲ್ಲು ಬೇಕಲ್ಲ. ಅವ್ರೇನ್ ದಬಾನ್ಕಿನ ಬಂದ್ರೆ ಏನ ಇದಾಕತ್ರಿ? ಈ ನಮ್ ಡಿಪಾರ್ಟ್ಮೆಂಟ್ ಐತಾರ 15-6 ಬಸ್ ಬಂದ್ರು ಯಾವ ಡಿಪಾರ್ಟ್ಮೆಂಟ್ನವ್ರು ಯಾವ ಮಕ್ಕಳು ಮುಂದೆ ಬಂದಿಲ್ಲ. ಇದನ್ನ ಹೇಳ್ತೀವಿ ನಾವು, ಯಾವ ಮುಂದೆ ಬಂದಿಲ್ಲ. ನಮ್ಮ ಹುಡುಗನ ಯಾಕೆ ಪೆಟ್ಟ ಬರ್ದಾರ? ನಮ್ಮ ಹುಡುಗನ ಯಾಕೆ ಪೆಟ್ಟ ಬರ್ದಾರೋ ಆ ಮಕ್ಕಳು ನಮ್ ಕಡೆ ಬರ್ಲ. ಈಗ ಹೇಳ್ತೀವಿ, ಮಾತಾಡ್ರಿ, ಏನ್ ಮಾತಾಡ್ರಿ? ಹಾ, ಎಲ್ಲ ಮಾತಾಡ್ರಿ. ನಮ್ಮ ಏ ನಮ್ಮ ತಾತ ಏನಾಕೈತಿ, ಬಂಡವಾಳ ಏನಾಕೈತಿ ಹೇಳ್ರಿ ನೀವು.
ಯಾರು ಬೆಂಕಿ ಹಚ್ಚಿದ್ಯಾರು?
ಏ ಇಲ್ರಿ ಸಾಹೇಬ್ರ, ಅದ್ ನೋಡ್ರಿ ಪರಿಸ್ಥಿತಿ ರೈತನ ಹೆಂಗ ನಮ್ಮ ಪರಿಸ್ಥಿತಿ ಏನಾಕೈತಿ ಹೇಳ್ರಿ?
ಈ ಊರೇ ರೈತ ರೈತರಲ್ಲ ಅವ್ರ, ರೈತರ ಹಾಲು ಕೊಟ್ಟು ರೈತರಲ್ಲ ಅವ್ರು ಯಾರು ಮುತ್ತಪ್ಪ ಸೋಮವಾರ ರೈತ ಸಂಘದ ಅಧ್ಯಕ್ಷ ಎಲ್ಲ ಅವರ ತುಂಬಬೇಕಿಲ್ಲ,
ನಮ್ಮ ಪರಿಸ್ಥಿತಿ ಏನಾಕೈತ್ರಿ ಹೇಳ್ರಿ. ಹಾ, ತಪ್ಪ್ರಿ ಇಲ್ರಿ ಅಣ್ಣಾರೇ, ಈಗ ರೀ ಒಂದ್ ಅಗದ ಐತ್ರಿ.
ಎಲ್ಲ ಅವರ ತುಂಬಬೇಕ.
ಈ ಡಿಪಾರ್ಟ್ಮೆಂಟ್ ಒಂದ್ ಯಾವ್ದಾರ ಒಂದ್ ಬೈಯಚಕ ಒಂದ್ ಬಟ್ಟಿ ಗುರಿ ಹತ್ತು ಕೊಡ್ದ ಮಕ್ಕಳ ನೀರ್ ಬರ್ತಾರ.
ಹೌದ್ರಿ, ಟ್ರಾಕ್ಟರ್ ಅವ ರೈತ ಸಂಘದವ್ರು ತುಂಬಬೇಕಿತ್ತು
ಯಾವ ಮಾತಂದ್ರು ಗಾಡಿ ಯಾವ ಮಾತಂದ್ರ ನೀವು? ಗಾಡಿ ಯಾವ ಮಾತಂದ್ರ ನಿಮ್ಗ?
ರೈತ ಅಂದ್ರ ಆಪ್ ಕೂತ ಹಿಂಗ್ ಬರ್ತಾರ ರೈತ
ಟ್ರ್ಯಾಕ್ಟರ್ ಯಾವ ತಂದ್ರಿ? ಗಾಡಿ ಯಾವ ತಂದ್ರ ಹೇಳ್ರಿ ನೀವು?
ಇಲ್ಲ.
ಹಾ,
ಟ್ರಾಕ್ಟರ್ ಸುಟ್ರಿ ಅದಕ್ಕೆ ಬರ್ತೈತಿ.
ಅವ್ರ ಸುಟ್ರ ಮಗ ಆಗ ಹೊಡಿ ಬರ್ತಾರ್ರಿ.
ನಾವು ಬರ್ತೀವಿ ಅದಕ್ಕ. ಗುರ್ಲಾಪುರ ಕ್ರಾಸ್ದಾಗ 9 ದಿವ್ಸ ಕೂತಿದ್ವಿ ನಾವು.
ಕಾಪಾಳ ಐತ್ರಿ.
ಆಗ ಯಾರು ಬಂದಿಲ್ಲ, ಮುದಾದವ್ರು ಬಂದಾರ ಅಂತ ಅವ ಅಲ್ಲೇ ಕುಂಡಿರ್ಬೇಕಾಯ್ತು, ಒಟ್ಟಿಗೆ ಕುಂಡಿರ್ಬೇಕಾಯ್ತು.
ಹಾ, ಹೇಳ್ರಿ. ಹಾ, ಬಂದಾರ ಕೊಂಡಿರ್ಬೇಕಾಗಿತ್ರಿ, ಅಲ್ಲೇ ಬರ್ಬೇಕ್ರಿ. ಗಾಡಿ ಯಾವ ಕಲಾಸಿದ್ದಾಗ ಇಲ್ಲ.
ಈಗ ನಿಮ್ಮ ಬೇಡಿಕೆ ಏನು?
ಇನ್ನೊಂದೆಡೆ ಕಬ್ಬು ಬೆಲೆಗೆ ಏಕ ದರ ನಿಗದಿಗೊಳಿಸಬೇಕು ಎಂದು ಆಗ್ರಹಿಸಿ ನಡೆಯುತ್ತಿರುವಂತಹ ರೈತರ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದೆ. ತಾಳ್ಮೆ ಕಳೆದುಕೊಂಡ ರೈತರು ಕಬ್ಬು ತುಂಬಿದ ಟ್ರ್ಯಾಕ್ಟರ್ ನೆಲಕ್ಕೆ ಉರುಳಿಸಿ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಧೋಳದಿಂದ ಮಹಾಲಿಂಗಪುರ ಪಟ್ಟಣದಕ್ಕೆ ಸಾಗುವಂತ ಕಬ್ಬಿನ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಲಾಗಿದೆ. ಪಲ್ಟಿಯಾಗಿರುವಂತ ಟ್ರ್ಯಾಕ್ಟರ್ ಹಿನ್ನೆಲೆ ರಾಜ್ಯ ಹೆದ್ದಾರಿ ತುಂಬೆಲ್ಲ ಕಬ್ಬು ಚಲ್ಲಾಪಿಲ್ಲಿಯಾಗಿದೆ. ಆಗ ರಸ್ತೆ ತಡೆಯ ಜೊತೆಗೆ ರಸ್ತೆ ಮೇಲೆ ಬಿದ್ದಿರುವಂತಹ ಕಬ್ಬಿಗೆ ಬೆಂಕಿ ಹಚ್ಚಲಾಗಿದೆ. ಪ್ರತಿ ಟನ್ನಿಗೆ 3500 ರೂಪಾಯಿಗಳವರೆಗೆ ದರ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಿ ಮುಧೋಳ ಬಂಧನ ಮಾಡಲಾಗಿತ್ತು. ವಿವಿಧ ಗ್ರಾಮಗಳಿಂದ ಟ್ರ್ಯಾಕ್ಟರ್ ಮೂಲಕ ರೈತರು ಆಗಮಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಟ್ರ್ಯಾಕ್ಟರ್ ರ್ಯಾಲಿ ನಡೆಸುವ ಮೂಲಕ ಪ್ರತಿಭಟನೆಯ ತೀವ್ರತೆ ಪಡೆದುಕೊಳ್ಳಿತ್ತು. ವ್ಯಾಪಾರಸ್ಥರು ಸಹ ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಬೆಂಬಲ ನೀಡಿದ್ದಾರೆ. ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಆಟೋ ಚಾಲಕರ ಸಂಘ ಸೇರಿದಂತೆ ಇತರ ಸಂಘಟನೆಯವರು ರೈತರ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ತಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ಕೈಬಿಡಲ್ಲ ಎಂದು ರೈತರು ಪಟ್ಟು ಹಿಡಿದಿದ್ದು, ದಿನದಿಂದ ದಿನಕ್ಕೆ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದೆ. ಸರ್ಕಾರ ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದೆ ಇದ್ದಲ್ಲಿ ಮುಂದಿನ ಹೋರಾಟ ಇನ್ನೂ ಉಗ್ರ ಸ್ವರೂಪ ಆಗಲಿದೆ ಎಂದು ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿರುವ ಹಿನ್ನೆಲೆ 3 ದಿನಗಳ ಕಾಲ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. 3 ತಾಲೂಕಿನ ವ್ಯಾಪ್ತಿಯಲ್ಲಿ ರೈತರು ಹೋರಾಟ ನಡೆಯುತ್ತಿರುವುದರಿಂದ ನವೆಂಬರ್ 13 ರಾತ್ರಿ 8 ಗಂಟೆಯಿಂದ ನವೆಂಬರ್ 16 ಬೆಳಗಿನ ಜಾವ 8 ಗಂಟೆಯವರೆಗೆ ಯಾವುದೇ ಪ್ರತಿಭಟನೆ ನಡೆಸುವಂತಿಲ್ಲ. ಮುಧೋಳ, ಜಮಖಂಡಿ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. 3 ತಾಲೂಕಿನಲ್ಲಿ ಯಾರೂ ಪ್ರತಿಭಟನೆ ಮಾಡುವಂತಿಲ್ಲ, ಗುಂಪು ಸೇರುವಂತಿಲ್ಲ. ಸಕ್ಕರೆ ಕಾರ್ಖಾನೆ ಎದುರು ನಿಂತಿರುವಂತಹ ಕಬ್ಬಿನ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದ ಹಿನ್ನೆಲೆ ಪ್ರತಿಭಟನೆ ಮಾಡಲು ನಿಷೇಧಿಸಲಾಗಿದೆ. ಈ ಮಧ್ಯೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ರೈತರಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಅಪಾರತೆ ಇದನ್ನು ನಾವು ಬಗೆಹರಿಸ್ಕೊಡ್ತಕ್ಕಂಥ ಕೆಲಸ ನನ್ನ ಒಂದು ಉದ್ದೇಶ.
ರೈತರ ಸಮಸ್ಯೆ ಸರ್ಕಾರ ಸ್ಪಂದನೆ ಮಾಡಲಿದೆ. ರೈತರು ಶಾಂತಿ ರೀತಿಯಿಂದ ವರ್ತನೆ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ರೈತ ಬಾಂಧವರೇ, ಇದನ್ನು ನಾವು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ನಿಮ್ಮ ಎಲ್ಲ ಸಮಸ್ಯೆಗಳ ಬಗ್ಗೆ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುವುದು.
ಫ್ಯಾಕ್ಟ್ರಿಯವರು ಹಾಗೂ ಹೋರಾಟಗಾರರು ಒಗ್ಗೂಡಿಸ್ಕೊಂಡು ಇದನ್ನು ಬಗೆಹರಿಸ್ತಕ್ಕಂಥ ಇದೆ.
ಜಿಲ್ಲಾಡಳಿತ ನಿಮ್ಮ ಜೊತೆಗೆ ಇದೆ. ಶಾಂತಿ ರೀತಿಯಿಂದ ವರ್ತನೆ ಮಾಡಿರಿ, ಯಾರೂ ಕಾನೂನು ಕೈಗೆ ತೆಗೆದುಕೊಳ್ಳಬಾರದು ಎಂದು ಸಚಿವರು ಮನವಿ ಮಾಡಿಕೊಂಡಿದ್ದಾರೆ.
ಇದಕ್ಕೆ ಜಿಲ್ಲಾಡಳಿತ ಕಡೆಯಿಂದ ನಾವು ಕಂಟಿನ್ಯೂ ದಿನಂಪ್ರತಿ ರೈತ ಹೋರಾಟ ತಮ್ಮ ನ್ಯಾಯಯುತವಾದ ಬೇಡಿಕೆಗಾಗಿ ಹೋರಾಟ ಪ್ರಾರಂಭ ಆಗಿ 5 ದಿವಸಗಳು ಕಳೆದಿದ್ದಾವೆ. ಅದರ ಜೊತೆಗೆ ಇದಕ್ಕಿಂತ ಮುಂಚೆನೆ ಮುಖ್ಯಮಂತ್ರಿಗಳು ಫ್ಯಾಕ್ಟ್ರಿ ಮಾಲೀಕರನ್ನ ಹಾಗೂ ರೈತ ಹೋರಾಟಗಾರನ ಜನಪ್ರತಿನಿಧಿಗಳನ್ನ ಕರೆದು ಒಂದು ಸಂಧಾನದ ಮೂಲಕ ಅವರಿಗೆ 3250 ಕಾರ್ಖಾನೆ ಮಾಲೀಕರು ಕೊಡಬೇಕು, ಸರ್ಕಾರ 50 ರೂಪಾಯಿ ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಅವ್ರ ಜೊತೆ ಚರ್ಚೆ ಮಾಡಿದರು. ಅದ್ರ ಜೊತೆಗೆ ಏನಾಯಿತು, ಒಂದು ರಿಕವರಿ ಪ್ರಶ್ನೆ ಬಂತು. ರಿಕವರಿ ಯಾವ್ಯಾವುದ್ರಲ್ಲಿ ಹೆಚ್ಚು ಕಡಿಮೆ ಇದೆ, ಕಾರ್ಖಾನೆಯಿಂದ ಕಾರ್ಖಾನೆಗೆ ಬದಲಾವಣೆಗಳಾದುದರಿಂದ ರೈತರಲ್ಲಿ ರಿಕವರಿ ತೆಗೆದು ಹಾಕಬೇಕು, ಕಾರ್ಖಾನೆಯವ್ರು ನಮ್ಗೆ ಕಾಮನ್ನಾಗಿ ಕೊಡಬೇಕು ಹಾಗೆ ಅಂತಕ್ಕಂಥ ಬೇಡಿಕೆ ನಮ್ಮ ಮುಧೋಳ ಹೋರಾಟಗಾರರಲ್ಲಿ ಇತ್ತು. ಅದು ಹಾಗೆ ಒಂದು ಒಂದು ಚರ್ಚೆಗಳ ಜೊತೆಗೆ ರಿಕವರಿಗೆ ಮೊನ್ನೆ ತಾನೇ ಒಪ್ಕೊಂಡ್ರು. ರಿಕವರಿ ಕಾಮನ್ನಾಗಿ ತೆಗೆದುಕೊಟ್ಟು 3300 ಅಂದರೆ 50 ರೂಪಾಯಿ ಸರ್ಕಾರ, 250 ರೂಪಾಯಿನ ಕಾರ್ಖಾನೆ ಮಾಲೀಕರು ಕೊಡಬೇಕು ಹಾಗೆ ಅಂತಕ್ಕಂಥದ್ದು. ಆ ನಂತರದಲ್ಲಿ ನಾವು ನಿನ್ನೆನೂ ಮಾತುಕತೆ ಮಾಡಿದ್ವಿ. ಇದು ಸರಣಿ ಮಾತುಕತೆಗಳು ನಡೀತಾನೆ ಇದ್ದು ನಮ್ಮ ಜಿಲ್ಲಾ ಆಡಳಿತ ಹಾಗೂ ಕಾರ್ಖಾನೆ ಮಾಲೀಕರು ಹಾಗೂ ಹೋರಾಟಗಾರರು. ನಿನ್ನೆ ತಾನೇ ಅವರು ಈ ರಿಕವರಿ ತೆಗೆದು 3250 ಪ್ರತಿ ಟನ್ನಿಗೆ ಕೊಡ್ತಾ ಇದ್ದೀವಿ, 50 ರೂಪಾಯಿ ಸರ್ಕಾರ ಕೊಡೋದ್ರಿಂದ 3300 ರೂಪಾಯಿ ಕೊಡಲಿಕ್ಕೆ ಒಂದು ತೀರ್ಮಾನ ಆಯಿತು. ಅದನ್ನು ನಾವು ರೈತರಿಗೆ ತಿಳಿಸಿದ್ದೀವಿ, ರೈತ ಹೋರಾಟಗಾರರಿಗೆ ತಿಳಿಸಿದ್ದೀವಿ. ತದನಂತರದಲ್ಲಿ ಅವರು ಇಲ್ಲ 3250 ಪ್ರಥಮ ಕಂತಿನಲ್ಲಿ ಕೊಡಬೇಕು, ಇಲ್ಲ ಅಂದರೆ ಹಿಂದಿನ ಬಾಕಿ ಸ್ವಲ್ಪ ಇದೆ ಅದನ್ನು ಕ್ಲಿಯರ್ ಮಾಡಿ ಕಾರ್ಖಾನೆ ಚಾಲು ಮಾಡಬೇಕು ಅಂತಕ್ಕಂಥ ಮಾತನ್ನು ನಮಗೆ ಹಾಗೂ ನಮ್ಮ ಜಿಲ್ಲಾ ಆಡಳಿತಕ್ಕೆ ಕೊಟ್ಟರು. ನಾನು 3300 ರೂಪಾಯಿ ಏನು ಕೊಡಬೇಕಾಗಿದೆ ಟೋಟಲ್ಲು, 3200 ರೂಪಾಯಿ ಪ್ರಥಮ ಕಂತಿನಲ್ಲಿ ಕೊಡೋದು, 100 ರೂಪಾಯಿ ಆನಂತರ ಕೊಡೋದು. ಇನ್ನೇನಿದೆ, ಇನ್ನು ಹಳೆ ಬಾಕಿಯನ್ನು ಕೊಟ್ಟರೆ ನಾವು ಫ್ಯಾಕ್ಟ್ರಿ ಪ್ರಾರಂಭ ಮಾಡಲಿಕ್ಕೆ ಬಿಡ್ತೀವಿ ಹಾಗೆ ಅಂತಕ್ಕಂಥ ಮಾತನ್ನು ನಾವು ಫೋನ್ ಮುಖಾಂತರ ರೈತ ಹೋರಾಟಗಾರರ ಜೊತೆ, ನಾವು ಕಬ್ಬು ಹೋರಾಟಗಾರರ ಜೊತೆ ನಾವು ಮಾತುಕತೆ ಮಾಡಿದ್ದೀವಿ. ಇವತ್ತು ಅದು ನಾವು 7 ಗಂಟೆಗೆ ಬರ್ತೀವಿ, ಇದು ಏನು ಹಿಂದಿನ ಬಾಕಿ ಕೊಟ್ಟರೆ ನಾವು ಇದನ್ನು ಮುಗಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ರೈತ ಹೋರಾಟಗಾರರು ನನಗೆ ಫೋನ್ ಮುಖಾಂತರ ಮಾತನಾಡಿದರು. ನಾವು 7 ಗಂಟೆ ಅಂದರೆ 6 ಗಂಟೆಗೆ ನಾವು ತಹಸೀಲ್ದಾರ್ ಆಫೀಸಲ್ಲಿ ನಾವು ನಮ್ಮ ಜಿಲ್ಲಾ DC ಅವರು ಎಲ್ಲ ಜಿಲ್ಲಾ ಒಂದು ಆಡಳಿತ ಮಂಡಳಿ ನಾವು ಅಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ ಹಾಗೂ ಕಾರ್ಖಾನೆ ಮಾಲೀಕರು ಬಂದಿದ್ದರು. ಈ 7 ಗಂಟೆಯ ನಡುವೆನೇ ಅಲ್ಲಿ ಬೆಂಕಿ ಹಚ್ಚತಕ್ಕಂಥ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ಪೂರ್ಣ ಮುಗಿದೋದದ್ದು. ರೈತರು ಒಪ್ಕೊಂಡಿದ್ರು, ಮಾಲೀಕರು ಒಪ್ಕೊಂಡಿದ್ರು. ಆದರೆ ಸಮೀರ್ವಾಡಿಯಲ್ಲಿ ನಡೀತಕ್ಕಂಥ ಘಟನೆಗೆ ಬಹಳ ನಮಗೆ ನೋವಾಗಿದೆ, ದುಃಖಕರ ಆಗಿದೆ. ನಾನು ವಿನಂತಿ ಮಾಡ್ಕೋತಿದ್ದೀನಿ, ಅದು ಬಗೆಹರ್ತಕ್ಕಂಥ ವಿಷಯವನ್ನು ಇವತ್ತೇನು ಘಟನಾವಳಿಗಳು ನಡೆದಿದ್ದಾವೆ, ಯಾರು ಇವತ್ತು ನಮ್ಮ ಅಡಿಷನಲ್ SP ಗೆ ಇವತ್ತು ಗಾಯ ಆಗಿದೆ. ಅದ್ರ ಜೊತೆಗೆ ಕೆಲವರು ಕಬ್ಬಿಗೆ ಬೆಂಕಿ ಹಚ್ತಕ್ಕಂಥದ್ದು, ಬಹುಶಃ ರೈತ ಇಂಥದನ್ನ ಯಾರೂ ಮಾಡೋದಿಲ್ಲ. ತಾನೇ ಬೆಳೆದ ಬೆಳೆಗೆ ಆ ಬೆಂಕಿ ಹಚ್ತಕ್ಕಂಥ ಕೆಲಸ ಅದು ನಿಜವಾಗಿ ರೈತರು ಯಾರು ಇಂಥದನ್ನು ಮಾಡೋದಿಲ್ಲ. ಆದರೆ ಆ ಘಟನೆ ನಡೆದಿದೆ. ಅದು ಕಾನೂನಾತ್ಮಕವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅದನ್ನು ನೋಡಿಕೊಳ್ಳಿ. ಆದರೆ ನಾನು ಇವತ್ತೇನು ರೈತ ಒಂದು ಕಡೆ ನನ್ನ ಕಬ್ಬು ಹೋಗಲಿ ಅಂತಕ್ಕಂಥ ಕೆಲವು ರೈತರು, ನಾವು ನ್ಯಾಯಯುತ ಬೇಡಿಕೆ ಬೇಕು ಅಂತಕ್ಕಂಥದ್ದು ಈ ಕಡೆ ಒಂದು, ಇದರ ನಡುವೆ ನಡೀತಕ್ಕಂಥ ಈ ಘರ್ಷಣೆ ಇದು ಕೊನೆಗಾಣಬೇಕು, ಇದು ಯಾರಿಗೂ ಒಳ್ಳೆಯದಲ್ಲ ಅಂತಕ್ಕಂಥ ವಿಚಾರವನ್ನು ತಮಗೆ ತಿಳಿಸೋದ್ರ ಮೂಲಕ ವಿನಂತಿ ಮಾಡ್ಕೋತೀನಿ. ಸೌಹಾರ್ದಯುತವಾಗಿ ತಾವು ರೈತರು ನಡ್ಕೋಬೇಕು, ರೈತ ಹೋರಾಟಗಾರರು ನಡ್ಕೋಬೇಕು, ಫ್ಯಾಕ್ಟ್ರಿ ಮಾಲೀಕರು ನಡ್ಕೋಬೇಕು. ಯಾರೇ ಇಂಥ ದುರ್ಘಟನೆಗೆ ಕಾರಣೀಭೂತರಾಗಿದ್ದಾರೆ ಅದು ನ್ಯಾಯಯುತವಾಗಿ ಅದು ಏನು ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಕಾನೂನು ಕ್ರಮ ಕೈಗೊಳ್ತಿದೆ. ಆದರೆ ಇನ್ನು ಮುಂದಾದರೂ ಯಾರು ಒಂದು ವಿಚಾರದಲ್ಲಿ ಏನೋ ಒಂದು ಪ್ರವೋಕ್ ಮಾಡ್ತಕ್ಕಂಥದ್ದು ಮತ್ತೊಂದು ಮಾಡ್ತಕ್ಕಂಥದ್ದು ಆಗಲಾರ್ದೆ ಸೌಹಾರ್ದಯುತವಾಗಿ ಬಗೆಹರಿಸ್ಕೋಬೇಕಂತೇಳಿ ಪ್ರತಿಯೊಬ್ಬ ರೈತರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ನಮ್ಮ ಫ್ಯಾಕ್ಟ್ರಿ ಬಂದ್ರ ಬಿಡಂಗಿಲ್ಲ ಅವ. ನಮ್ಮ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಬಂದ್ರ ಉಳಿಯಂಗಿಲ್ಲ ಮಕ್ಕಳ ಅವ್ರನ್ನ. ಟ್ರ್ಯಾಕ್ಟರ್ ಸುಟ್ಟಾರ ಅಂದ್ರ ಇಲ್ಲ ರೈತರಲ್ಲ ಹಾಲಗಿತ್ತ ಮಕ್ಕಳ.
ಟ್ರ್ಯಾಕ್ಟರ್ ಸುತ್ತ ಅವ್ರ ರೈತರಲ್ಲ ಅವ್ರ.
ರೈತರಲ್ಲ ಅವ್ರ. ಅವ್ರೆಲ್ಲ ಒಂದ್ ಕಡೆ ಕಬ್ಬಿಲ್ಲ ಅವರಲ್ಲಿ.
ತಿಂಡಿರ್ತಾರ ಅವ್ರು ಸಿದ್ದರಾಮಯ್ಯ ಅವ್ರು ನಮ್ಮ ರೈತರು ಸುಟ್ಟಾರ ರೈತರಲ್ಲ ಅವ್ರು.
ತಿಂಡಿರ್ತಾರ ಅವ್ರ. ಟ್ರ್ಯಾಕ್ಟರ್ ರೈತರು 500 ಟ್ರ್ಯಾಕ್ಟರ್ ಸುಟ್ಟಾರ ಅವ್ರ. ರೈತರ ಅವ್ರ. ಒಂದ್ ಟ್ರ್ಯಾಕ್ಟರ್ ಕಬ್ಬ ಹಾಕೊಂಡ್ ಬರ್ಬೇಕಾದ್ರೆ ಏನಾಗತ್ತ?
ಒಂದೊಂದ್ ಟೈರ್ ಪಂಚರ್
ಒಂದ್ ಪಂಚರ್ ತೆಗಿಸ್ಬೇಕಾದ್ರೆ ಏನಾಗತ್ತೆ? ಅವ್ರ ಮನೆಗೊಳದಾಗ ಕಬ್ಬು ಅದಾವ, ರೈತರ ಹಂಗ ಹಿಂಗ ಅನ್ನೋದವ್ರಿಗೆ.
ರೈತರು ಟ್ರ್ಯಾಕ್ಟರ್ ಸುಡುದು,
ಟ್ರ್ಯಾಕ್ಟರ್ ಸುಡುದು ಮಾತಾಡಿಲ್ಲ ತಿಂಡಿದ್ರ ರೈತರಿಗೆ ಹುಟ್ಟಿಲ್ಲ ಮಕ್ಕಳವ್ರ.
ಎತ್ತೆ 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 ಸರಿ.
ಮಾಡ್ರಿ ಅವ್ರು.
ಇರ್ಬೋದು, SR Patil ಇರ್ಬೋದು, ಆನಂದ ನ್ಯಾಮಗೌಡ್ರು ಇರ್ಬೋದು, ಹುಲ್ಗುಂಟಿ ಅವ್ರು ಇರ್ಬೋದು, ಸಮೀಡ್ವಾರಿ ಅವ್ರು ಇರ್ಬೋದು.
ಸಮೀರ್ ಬಿಡುವುದು.
ಅವ್ರು ಇವತ್ತೇನಂದಾರ, ಬಾಗಲಕೋಟೆ ನಮ್ಮ DC ಅವ್ರಿಗೆ ಏನು ಒಂದು ಸಂದೇಶ ಕೊಟ್ರತ್ತಂದ್ರ, ಸರ್ಕಾರ ನಮಗೆ ಏನು ಕೊಡ್ತೈತ್ಲೆ ಅದಕ್ಕೆ ನಾವು ಬದ್ಧದೀವನಂತ ಮಾತನ್ನು ಕೂಡ ಮೊನ್ನೆ ಬಾಗಲಕೋಟೆ DC ಅವ್ರಿಗೆ ಒಂದು ಮನವಿ ಕೂಡ ಫ್ಯಾಕ್ಟ್ರಿ ಮಾಲಕರು ಕೊಟ್ಟಾರ. ಅದನ್ನ ಇಟ್ಟುಕೊಂಡು ನಾವ್ ಏನ್ ಮಾಡಿದ್ವಿ, ಹೋರಾಟ ಇಳಿಬಾರ್ದನಂತ ದಿಟ್ಟಿನೊಳಗೆ ನಾವ್ ಇದ್ದೀವ. ಇವತ್ತಿನ ದಿನ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂತಂದ್ರ, ರೈತರಿಗಾಗಿ ಹುಟ್ಟಿ ರೈತರ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ರೈತರು ಸಮೀರ್ವಾಡಿಯಲ್ಲಿ ಇರ್ತಕ್ಕಂಥ 150 ಟ್ರ್ಯಾಕ್ಟರ್ ಬೆಂಕಿ ಹಚ್ಚಾರತ್ತಂದ್ರ ಅವ್ರು ಇವತ್ತು ಮನುಷ್ಯನ ಮಕ್ಕಳಲ್ಲ, ಮನುಷ್ಯರಿಗೆ ಹುಟ್ಟೇ ಇಲ್ಲ.
ರೈತರ ಟ್ರ್ಯಾಕ್ಟರ್ ಸುಡೋದು, ಮನುಷ್ಯರ ಮತ್ತೆ ದನ ಕೊಟ್ಟಾರ, ದನ ಕೊಟ್ಟಾರ ಮಕ್ಕಳವ್ರು.
ಯಾಕಂತಂದ್ರ ಅರ್ಥ ಮಾಡ್ಕೋಬೇಕಾಕೈತೆ. ಒಂದು ಸರ್ಕಾರದ ನಿಯಮ ಒಳಗೆ ಇರ್ತಕ್ಕಂಥದ್ದ ಕಾನೂನು ಉಲ್ಲಂಘನೆ ಮಾಡುವಂತ ಪರಿಸ್ಥಿತಿ ಒಳಗೆ ಮುಧೋಳದಿಂದ ರೈತರ ಇವ್ರಟ್ಟ ರೈತರಿಗೆ ಮಾಡುವಂತ ಪವರ್ ಐತೆನ.
ಹಾ
ಇವತ್ತಿಲ್ಲಿ ಇರ್ತಕ್ಕಂಥ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರು ಇವತ್ತು ನಾವ್ ಏನ್ ತೀರ್ಮಾನ ಮಾಡಿದ್ವಿ ಇವತ್ತಂದ್ರ, ಇವತ್ತೇನ್ ನಡ್ದೈತ್ಲ ಸಮೀರ್ವಾಡಿಗೆ ನಡೆದಂತದ್ದು ಇಲ್ಲಿ ನಮ್ಮ ಸಾಯಿ ಪ್ರಿಯ ಕಡೆ ಬರಬಾರ್ದು, ಬಾಗಲಕೋಟೆ ಒಳಗೆ ಇಂಥ ಅನಾಹುತ ಆಗ್ಬಾರ್ದನ್ನಂತ ಮಾತನ್ನ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಇವತ್ತಿನ ದಿನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೀವಿ.
ಹಾ ಸರಿ.
ತಮಗ್ ಗೊತ್ತಿರ್ಲಿ, ರೈತರು ರೈತರಿಗಾಗಿ ಹುಟ್ಟಿದ್ರಿ ಅಂದ್ರೆ, ನೀವು ರೈತನ ಮಕ್ಕಳಾಗಿದ್ರಿ ಅಂದ್ರ ಇವತ್ತು ಏನು ಕಾಲ ಮಿಂಚಿಲ್ಲ. DC ಅವ್ರಿಗೆ ಮಾತಾಡ್ರಿ, SP ಸಾಹೇಬ್ರಿಗೆ ಮಾತಾಡ್ಕೊಂಡ ಸಂಧಾನ ಮಾಡ್ಕೊಂಡ ನಾಳೆ ನಿಮ್ಮ ಹೋರಾಟ ಹಿಂದೆ ತಕ್ಕೋರಿ.
ಹಾ ತಕ್ಕೊಲಿಕ್ಕ
ಈಗಾಗಲೇ ಸರ್ಕಾರ ಏನ್ ಕೊಡ್ತಾನಂತ ಅದಕ್ಕೆ ಭದ್ರ ಆಗ್ಯಾರ, ಅದಕ್ಕೆ ನಾವು ಬದ್ಧದೀವು.
ಇವ್ರ ಮನೆಗಳ ಸುಟ್ಟು ಬಿಡು ನೀನು.
ಇದನ್ನ ನೀವ್ ಏನ್ ಮುಂದುವರ್ಸಿದ್ರಿ ಅಂದ್ರೆ ನಾವೇನು ಸುಮ್ಮ ಕುಂಡ್ರಂಗಿಲ್ಲ, ಕಾಳಗ ಕಿಳಿತೀವು. ನಿಮಗೆ ಎಚ್ಚರಿಕೆ ಗಂಟೆ ಇಟ್ಟು ಹೇಳಿ, ಇನ್ನೇನಾರ ಇದ್ರ ರೈತರ ಕುಲಕ್ ಹುಟ್ಟಿದ್ರಿ ಅಂದ್ರೆ, ರೈತರ ಮಕ್ಕಳಾಗಿದ್ರಿ ಅಂತಂದ್ರ ರೈತರಂಗಿರ್ರಿ.
ಹಾ ಹಾ ಬಿಡ್ಲಿಕ್ಕ ನಿಮ್ಮ ಮಕ್ಕಳ.
ನೀವು 50 ರೂಪಾಯಿ.